ಇವತ್ತು ನಾವು ನಿಮಗೆ ತೋರಿಸ್ತಾ ಇದ್ದೀವಿ Diabetic ರೈಸ್ ಬೌಲ್ ಅಂತ. ಅನ್ನ ತಿನ್ಕೊಂಡು ಸಮೇತ ನಾವು ಡಯಾಬಿಟಿಸನ್ನ ತಡಿಬೋದು, ಹಾಗೆ ಡಯಾಬಿಟಿಸ್ ಇದ್ರೂ ಸಮೇತ ಶುಗರ್ ಲೆವೆಲ್ನ ನಾವು ಮೇಂಟೈನ್ ಮಾಡ್ಬೋದು. Diabetic ರೈಸ್ ಬೌಲ್ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬೇಯಿಸಿದ ಕೆಂಪು ಅಕ್ಕಿ 1 ಕಪ್, ಬೇಯಿಸಿದ ಕಿಡ್ನಿ ಬೀನ್ಸ್ 1 ಕಪ್, ಈರುಳ್ಳಿ ಅರ್ಧ ಕಪ್, ಕ್ಯಾಪ್ಸಿಕಮ್, ತುರಿದ ಕ್ಯಾರೆಟ್, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ ರುಚಿಗೆ ತಕ್ಕಷ್ಟು, ಸೈಂಧವ ಉಪ್ಪು, ಟೋಫು, ತೆಂಗಿನ ಎಣ್ಣೆ. ರೆಡ್ ರೈಸ್ ಅನ್ನು ತಗೊಂಡಿದ್ದೀನಿ. ಈ ರೆಡ್ ರೈಸನ್ನ ಆಯುರ್ವೇದದಲ್ಲಿ ರಕ್ತಶಾಲಿ ಅಂತ ಹೇಳ್ತೀವಿ. ಅಂತಂದ್ರೆ ಅಕ್ಕಿಗಳಲ್ಲೇ, ಅನ್ನದಲ್ಲೇ ಅತ್ಯುತ್ತಮ ಶ್ರೇಷ್ಠವಾದ ಅನ್ನನ ಈ ರಕ್ತಶಾಲಿ ಅಂತ ಹೇಳ್ತೀವಿ. ಹಾಗಾಗಿ ಇದನ್ನ ನಾನು ರಾತ್ರಿ ಹೊತ್ತು ನೆನೆಸಿ, ನಂತರ ಒಂದು 4 ಗಂಟೆಯಷ್ಟು ನೆನೆಸಿ ಅದನ್ನ ನಾನು ಬೇಯಿಸಿ ಈಗ ಇಲ್ಲಿ ತಂದಿದ್ದೇನೆ. ಅಂತ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಅದೇ ಥರ ಒಂದೆರಡು ಚಿಟಿಕೆಯಷ್ಟು ಇಲ್ಲಿ ನಿಂಬೆಹಣ್ಣಿನ ರಸ ಸೇರಿಸೋಣ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಸೊ ಇದನ್ನ ಕ್ಲೀನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ಹಾಕಿದ್ದ ನಿಂಬೆ ರಸ ಚೆನ್ನಾಗಿ ಅನ್ನಕ್ಕೆ ಹಿಡಿಲಿ. ಸ್ವಲ್ಪ ಒಂದು 5 ನಿಮಿಷ ಇದನ್ನ ಸೈಡಿಗೆ ಇಡ್ತೀನಿ. ಅಷ್ಟರೊಳಗಡೆ ಹೆಚ್ಚಿದಂಥ ಈರುಳ್ಳಿ ಹಾಗೆ ನಮ್ಮ ಹಸಿಮೆಣಸಿನ್ಕಾಯಿ ಏನಿದೆ ಅದನ್ನ ನಾವು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ.
ಡಾಕ್ಟರ್ ರೇಖಾ ಅವರು ಅದೇ ಅನ್ನಕ್ಕೆ ಈಗ ಒಂದು ಸ್ವಲ್ಪ ನಿಂಬೆ ರಸ ಕೊತ್ತಂಬರಿ ಹಾಕಿ ಸೈಡ್ಗೆ ಇಟ್ಟಿದ್ದಾರೆ. ಈಗ ನೆಕ್ಸ್ಟ್ ಅದನ್ನ ಹೇಗೆ ಮಾಡೋದು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಹೋಗ್ತಾರೆ.
ಮೊದಲನೇದಾಗಿ ಒಂದು ತೆಂಗಿನ ಎಣ್ಣೆನ ಒಂದೆರಡು ಚಮಚದಷ್ಟು ಹಾಕೊಳ್ತೀನಿ. ಹೆಚ್ಚಿದಂಥ ಅರ್ಧ ಕಪ್ ಆನಿಯನ್ನ ಸೇರಿಸ್ತಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಕೂಡ. ಇದು ಫ್ರೈ ಆಗ್ತಾ ಇರಬೇಕಾದ್ರೆ ಟೋಫುನ್ ಸಮೇತ ಒಂದು ಸೈಡಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಈಗ ಆಲ್ಮೋಸ್ಟ್ ಇದು ಡ್ರೈ ಅಂದರೆ ಫ್ರೈ ಆಗ್ತಾ ಇದೆ. ಸೊ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಗೆ ಕಾಳು ಮೆಣಸಿನ ಪುಡಿ ಸೇರಿಸೋಣ, ರುಚಿ ತುಂಬ ಚೆನ್ನಾಗಾಗತ್ತೆ.
ಕ್ಯಾಪ್ಸಿಕಮ್ಮು ಖಾರ ಕೊಡುತ್ತೆ, ಜೊತೆಗೆ ಕಾಳುಮೆಣಸಿನ ಪುಡಿನೂ ಖಾರ ಕೊಡುತ್ತೆ. ಇದೆರಡು ಸೇರಿ ಕಫನ ಕರಗಿಸೋದಕ್ಕೂ ಸಹಾಯ ಆಗುತ್ತೆ. ಯಾಕೆ ಕಫ ಅಂತೀವಿ ಅಂದ್ರೆ, ಕಫ ಅಂದ ತಕ್ಷಣ ಕೆಮ್ಮು, ನೆಗಡಿ, ಬಾಯಲ್ಲಿ ಬೇಡದಲ್ಲೇ ಇರೋದು ಬರೋದು ಮಾತ್ರ ಅಲ್ಲ. ದೇಹದಲ್ಲಿ ಕಫ ಹೆಚ್ಚಾದಾಗ ಅದು ಒನ್ ಆಫ್ the symptom ಅಷ್ಟೇನೆ. ಆದ್ರೆ ಬೇರೆ ತರ ಕಾಯಿಲೆಗಳು, ಚರ್ಮದ ಕಾಯಿಲೆ ಇರ್ಬೋದು, ದೇಹದ ತೂಕ ಹೆಚ್ಚಾಗೋದಿರ್ಬೋದು, ಮಧುಮೇಹ, ಡಯಾಬಿಟಿಸ್ ಇರ್ಬೋದು, ಇದೆಲ್ಲ ಕಫದ ಸಂಬಂಧಪಟ್ಟ ಕಾಯಿಲೆಗಳೇ. ನಮಗೆ ಕಾಣಿಸ್ತಲೇ ಇರೋ ರೂಪದಲ್ಲಿ ದೇಹದಲ್ಲಿ ಕಫ ಹೆಚ್ಚಾದಾಗ ಈ ರೀತಿ ಕಾಯಿಲೆಗಳು ಕಾಣಿಸ್ಕೊತಾ ಹೋಗುತ್ತೆ.
ಈಗ ಆಲ್ಮೋಸ್ಟ್ ಇದು ಬೆಂದಿದೆ. ಇದಕ್ಕೆ ಒಲೆನ ಆಫ್ ಮಾಡಿದ ಮೇಲೆ ಒಂಚೂರು ನಿಂಬೆ ಹಣ್ಣನ್ನು ಹಿಂಡ್ತೀನಿ.
ಒಲೆ ಆಫ್ ಮಾಡಿನೇ ನಿಂಬೆಹಣ್ಣು ಯಾಕೆ ಹಿಂದೆ ಹೇಳಿ ನೋಡೋಣ.
ವೈಟಮಿನ್ ಸಿ ಅನ್ನೋಂಥದ್ದು ಹೆಚ್ಚು ಬಿಸಿ ಆಗ್ತಾ ಆಗ್ತಾ ಹಾಳಾಗೋಗುತ್ತೆ. ಅದು ಹಾಳಾಗಬಾರ್ದು ಅಂತ ಒಲೆ ಆಫ್ ಮಾಡಿದ್ಮೇಲೆ ಅಷ್ಟೇ ಯಾವಾಗಲೂ ಮೇಲ್ಗಡೆ ನಾವು ಅದನ್ನ ಹಾಕಬೇಕು.
ಈಗ ಒಂದು ಬೌಲ್ ತಗೊಂಡು ಬ್ಯೂಟಿಫುಲ್ ಆಗಿ ಈ ಡಯಾಬಿಟಿಸ್ ರೈಸ್ ಬೌಲನ್ನು ನಾವು ಸೆಟ್ ಮಾಡೋಣ. ಮೊದಲನೇದಾಗಿ ಈ ರೆಡ್ ರೈಸ್ ಏನಿದೆ ಅದನ್ನು ಕ್ಲೀನಾಗಿ ಒಂದು ಸೈಡಲ್ಲಿ ಹಾಕ್ತೇನೆ.
ಅನ್ನ ತಿನ್ನಕ್ಕೆ ಇಷ್ಟಪಡೋ ಡಯಾಬಿಟಿಸ್ ವ್ಯಕ್ತಿಗಳಿಗೆ ತುಂಬಾನೇ ಖುಷಿ ಆಗುತ್ತೆ. ಇನ್ನು ಅನ್ನ ಕೊಡಲ್ಲ ಅಂತ ಮನೇಲಿ ಹೇಳೋರು ಈ ರೀತಿ ಮಾಡಿ ಅಂತೂ ಖಂಡಿತ ಕೊಡ್ಬೋದು.
ಹಾಗೆ ಈ ರಾಜ್ಮಾ ಸಮೇತ ಬೆಂದಿರುವಂಥ ರಾಜ್ಮಾನ ನಾನು ಹಾಕೊಂಡು ಬರ್ತೀನಿ. ಇದನ್ನ ಬೇಯಿಸ್ಬೇಕಾದ್ರೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ.
ಈ ರಾಜ್ಮಾ ಇದನ್ನ ಸಾಕಷ್ಟು ಮನೆಗಳಲ್ಲಿ ಉಪಯೋಗಿಸ್ತಾರೆ. ಅದರಲ್ಲೂ ನಾರ್ತ್ ಇಂಡಿಯಾನಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಸೌತ್ ಇಂಡಿಯಾನಲ್ಲಿ ಕೂಡ ಬೇರೆ ಕಾಳುಗಳು ಕೂಡ ನಾವು ಹೆಚ್ಚಾಗಿ ಉಪಯೋಗಿಸ್ತೀವಿ ಇದನ್ನ ಕೂಡ ಸೇರಿಸಿ. ಈ ಕಾಳು ಯಾಕೆ ಅಂದ್ರೆ ಡಯಾಬಿಟಿಸಲ್ಲಿ ಪ್ರೋಟೀನ್ ಅಗತ್ಯ ಜಾಸ್ತಿ ಇರುತ್ತೆ. ಯಾಕಂದ್ರೆ ಎಷ್ಟೋ ಸಲ ಯೂರಿನಲ್ಲಿ ಪ್ರೋಟೀನ್ ಲಾಸ್ ಆಗ್ತಾ ಹೋಗಿರುತ್ತೆ. ಆ ಪ್ರೋಟೀನ್ ಲಾಸನ್ನ ಸರಿ ಮಾಡೋದಕ್ಕೋಸ್ಕರ ಪ್ರೋಟೀನ್ ಅಂಶ ಬೇಕು. ಹಾಗಾಗಿ ಕೂಡ ಈ ಕಾಳನ್ನ ಇಲ್ಲಿ ಸೇರಿಸಿದೆ.
ಅದು ಅಲ್ಲದೆ ಈ ರಾಜ್ಮಾನ ಹೈ ಫೈಬರ್ ಕಂಟೆಂಟ್ ಇರ್ತಕ್ಕಂಥ ಫುಡ್ ಅಂತ ಹೇಳ್ತೀವಿ. ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ಇದೇನು ಮಾಡುತ್ತೆ ಅಂದರೆ ಗಟ್ health ಸಮೇತ ಜಾಸ್ತಿ ಮಾಡುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಯಾಬಿಟಿಸ್ ಅನ್ನುವಂಥದ್ದು ಮೆಟಬಾಲಿಕ್ ಡಿಸಾರ್ಡರ್. ಸೊ ಮೆಟಬಾಲಿಸಮ್ನ ಸರಿ ಮಾಡಬೇಕು ಅಂತಂದರೆ ನಾವು ಹೈ ಫೈಬರ್ ಇರ್ತಕ್ಕಂಥ ಆಹಾರ ಸೇವನೆ ಮಾಡಬೇಕು. ಅದರಲ್ಲಿ ಒಂದು ಈ ರಾಜ್ಮಾ.
ಒಂದ್ ಕಡೆಯಿಂದ ಹಾಕಿ ಬಂದ್ರೆ ನೋಡಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಎಲ್ಲನೂ ಸ್ಪೂನಲ್ಲಿ ನಿಧಾನವಾಗಿ ತಿಂತಾ ಬಂದ್ರೆ ತಿನ್ನಕ್ಕೂ ಅಷ್ಟೇ ರುಚಿಯಾಗಿರುತ್ತೆ.
ಈಗ ಕಡೆದಾಗಿ ಟೋಫು ಹಾಕ್ತೀನಿ.
ಇದರಲ್ಲಿ ಕೂಡ ಪ್ರೋಟೀನ್ ಕಂಟೆಂಟ್ ಹೆಚ್ಚಿದೆ. ಜೊತೆಗೆ ಪನ್ನೀರ್ಗಿಂತ ಜಾಸ್ತಿ ಡಯಾಬಿಟಿಕಲ್ಲಿ ಟೋಫು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಪನ್ನೀರು ಎಷ್ಟೋ ಸಲ ಇಂಡೈಜೆಷನ್ ಮಾಡ್ತಾ ಹೋಗುತ್ತೆ.
ತುರಿದ ಕ್ಯಾರೆಟ್ನ ಸೈಡಲ್ಲಿ ಡೆಕೋರೇಷನ್ಗೆ ಹಾಕ್ಬೋದು. ಹಾಗೆ ಇದರಲ್ಲಿ ಸಮೇತ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ನಿಮ್ಮ ಗಟ್ ಹೆಲ್ತಿಗೆ ಮತ್ತು ಡಯಾಬಿಟಿಸ್ಗೆ ಅತ್ಯುತ್ತಮ ಉತ್ತಮವಾದಂಥದ್ದು.
ಸೊ ಈಗ ಈ Diabetic ರೈಸ್ ಬೌಲ್ ರೆಡಿ ಇದೆ ಅಲ್ವಾ?
ಹಾಂ, ಖಂಡಿತ. ಇದನ್ನು ಅಂದರೆ ಡಯಾಬಿಟಿಸ್ ಇರೋರು ತಿನ್ಬೋದು, ಪ್ರೀ ಡಯಾಬಿಟಿಸ್ ಇರೋರು ತಿನ್ಬೋದು, ಅಥವಾ ನಿಮ್ಗೇನಾದರೂ ಹೆಲ್ದಿ ಮೀಲ್ ಬೇಕಂತಂದರೆ ಖಂಡಿತವಾಗಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು.